Hi friend, morning 6:30. ಇವತ್ತು ವಾಕ್ ಹೋಗ್ನಿಲ್ಲ, ಸ್ವಲ್ಪ ಮಳೆ ಇತ್ತು ಲೈಟಾಗಿ ಸೋನೆ ಥರವ, ಅದಕ್ಕೆ ಹೋಗ್ನಿಲ್ಲ ವಾಕ. ಕೋಲ್ಡ್ ಥರ ಏನಾರ ಆಗಿಬಿಡುತ್ತೆ ಅಂತವ ವಾಟರ್ ತಗೋತಿದ್ದೀನಿ. ವಾಟರ್ ತಗೊಂಡು ಹಾಫ್ ಆನ್ ಅವರ್ ಆದಮೇಲೆ ಮಿಲ್ಕ್ ತಗೋತೀನಿ. ಇವತ್ತು ವಾಕ್ ಹೋಗಿಲ್ಲ, ಅದಕ್ಕೆ ಎಕ್ಸಸೈಸ್ ಮಾಡೋಣ ಅನ್ಕೊಂಡಿದ್ದೀನಿ. ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತವ. ತಿಂಡಿ ಎಲ್ಲ ಮಾಡಬೇಕಾಯ್ತು ಮನೆ ಕೆಲಸದವರಿಗೆಲ್ಲವ. ಅವ್ರಿಗೆ ತಿಂಡಿ ಪುಳಿಯೋಗರೆ ಮೊಸರನ್ನ ಮಾಡಿಕೊಟ್ಟೆ. ನನಗೆ ನನ್ನ ಮಗುಗೆ ರೊಟ್ಟಿ ಮಾಡ್ಕೊಂಡೆ. ಇದು ರಾಗಿ ರೊಟ್ಟಿ ಎಲ್ಲ ರಾಗಿ ಮತ್ತು ಅಕ್ಕಿ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದೀನಿ. ಪಲ್ಯ ಏನು ಮಾಡೋಕ್ಕೆ ಹೋಗ್ನಿಲ್ಲ, ಸಾಂಬಾರಿತ್ತು, ಸೊಪ್ಪಿನ ಸಾಂಬಾರು, ಅದಕ್ಕೆ ಕುಟುಂಡಿ ಮಾಡ್ಕೊಂಡೆ. ನಮ್ಮ ಅಮ್ಮನ ಮನೆ ಕಡೆಯ ಕುಟುಂಡಿ ಅಂತಾರೆ, ಹಸ್ಬೆಂಡ್ ಕಡೆ ಉಚ್ಚಲುಡಿ ಅಂತಾರೆ. ನೀವೇನು ಅಂತೀರೋ ಗೊತ್ತಿಲ್ಲ, ನಾನು ಹೇಳೋದು ಕುಟುಂಡಿನೇ ಹೇಳೋದು. ಅದಿತ್ತು ಮಿಕ್ಸ್ ಮಾಡ್ಕೊಂಡು ರೊಟ್ಟಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಮೊಸರು ಜೊತೆನೂ ಚೆನ್ನಾಗಿರುತ್ತೆ. ನಾನು ಸಾಂಬಾರು ಜೊತೆ ಹಾಕಂದೆ ಚೆನ್ನಾಗಿರುತ್ತೆ ಅಂತವ. ಸೋಮವಾರ ಆಗಿರೋದ್ರಿಂದ ತುಂಬ ಕೆಲಸ ಇದೆ, ವಾರ ಎಲ್ಲ ಮಾಡಬೇಕಾಗಿತ್ತು. ಅದಕ್ಕೆ ಹೊಲ್ದ ಹತ್ರ ಎಲ್ಲ ಅಡುಗೆ ಮಾಡಿಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಮಾಡೋಣ ಅಂತವ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನಿಮಗೆ ಎಕ್ಸಸೈಸ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಮನೇಲಿ ಮಾಡ್ತೀನಿ ಈ ಥರ, ನಿಮಗೆ ಹೇಗೆ ಅನಿಸುತ್ತೋ ಏನೋ ಗೊತ್ತಿಲ್ಲ. ನಾನು ಮನೇಲಿ ಇದೇ ಥರನೇ ಮಾಡೋದು. ಇವತ್ತು 4 ಸ್ಟೆಪ್ ತೋರಿಸ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ನೆಕ್ಸ್ಟು ಬೇರೆ ಸ್ಟೆಪ್ ತೋರಿಸ್ತೀನಿ. ಈ ಥರ ಮಾಡೋದ್ರಿಂದ ಎಕ್ಸಸೈಜ, ವಾಕ್ ಮಾಡೋದ್ರಿಂದ ಕಾಲೆಲ್ಲ ಸಣ್ಣ ಆಗುತ್ತೆ. ಎಕ್ಸಸೈಸ್ ಮಾಡೋದ್ರಿಂದ ಇದು ಶೋಲ್ಡರ್ ಹತ್ರ ಎಲ್ಲ ಕೈಯೆಲ್ಲ ದಪ್ಪ ಇರುತ್ತೆ, ಅದಕ್ಕೆ ಶೋಲ್ಡರ್, ನೆಕ್ಕು ಮತ್ತು ಚೆಸ್ಟು ಅದಕ್ಕೆ ಎಕ್ಸಸೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಥರ ಎಕ್ಸಸೈಸ್ ಮಾಡಿದರೆ ಕೈ ಹತ್ರ ಎಲ್ಲ ದಪ್ಪ ಇರೋದು, ಕತ್ತು ಕುತ್ತಿಗೆ ಹತ್ರ ಎಲ್ಲ ತುಂಬ ದಪ್ಪ ಅನಿಸಿದರೆ ಅದೆಲ್ಲ ಸರಿ ಹೋಗುತ್ತೆ. ನಿಮಗೆ ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಏನು ಬಲವಂತ ಮಾಡಲ್ಲ. ನಿಮಗೆ ಯಾವ ಎಕ್ಸಸೈಸ್ ಬರುತ್ತೋ ಅದನ್ನೇ ಕಂಟಿನ್ಯೂ ಮಾಡಿ. ಇವಾಗ ಬಾಕ್ಸಿಗೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ತೋರ್ಸೋಣ ಅಂದ್ಕೊಂಡಿದ್ದೆ. ಸ್ಟೆಪ್ನು ಫಸ್ಟ್ ಸ್ಟಾರ್ಟಿಂಗಲ್ಲಿ 30 ಟೈಮ್ ಮಾಡ್ತಾಯಿದ್ದೆ. ಇವಾಗ ತುಂಬ ದಿನ ಮಾಡ್ತಿರೋದ್ರಿಂದ 60 ಟೈಮ್ ಮಾಡ್ತೀನಿ. ನೀವು ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್ ಮಾಡಿ, ಟ್ರೈ ಮಾಡಿ.
Sound the alarm. I'm coming, I'm coming up. We'll have a ball. I'm sweet like a buttercup. You're a Barbie doll. Show them all what I'm made of. Strut down the hall. Won't stop till I get enough. I wanna live right now. Baby, I'm as young as the night. I wanna dance right now. On the floor, I feel so alive. Don't stop, turn it up. Don't stop, turn it up. Don't stop, turn it up.
Don't stop, turn it up. Don't stop, turn it up. Sound the alarm. I'm coming, I'm coming up. We're going hard. Pour some more into my cup. Sparkling star. Crystal glitter all over. Get in my car. Let's go to my favorite club. Rich like a queen. All my clothes are designer. Life is a dream. Don't wanna wake up from her. Strawberry cream. My lips taste just like sugar. Compared to me, you look like an amateur. I wanna live right now. Baby, I'm as young as the night. I wanna dance right now.
ಈ ಟೀ ಶರ್ಟ್ ನೋಡಿ, ಹಳೆ ಟೀ ಶರ್ಟು. ಫಸ್ಟ್ ನಾನು ತುಂಬ ದಪ್ಪ ಇದ್ದೆ, ತುಂಬ ಟೈಟ್ ಆಗೋದು. ಇವಾಗ ತುಂಬ ಲೂಸ್ ಆಗಿಬಿಟ್ಟಿದೆ, ಲೆಂತು ಆಗಿಬಿಟ್ಟಿದೆ. ಅವಾಗ ಹೊಟ್ಟೆ ಎಲ್ಲ ದಪ್ಪ ಇರೋದ್ರಿಂದ ಲೆಂತು ಕಡಿಮೆ ಇತ್ತು. ಇವಾಗಂತೂ ತುಂಬ ಲೂಸ್ ಲೂಸ್ ಥರ ಅನಿಸುತ್ತೆ. ಅದನ್ನು ಹಾಕಂದ್ರೆ ಎಲ್ಲರೂ ಯಾಕೆ ಇಷ್ಟೊಂದು ಸಣ್ಣಗಿದೆಯಾ ಅಂತಾರೆ, ಆ ರೇಂಜಿಗೆ ಆಗೋಗ್ಬಿಟ್ಟಿದೆ. ನಾನು ಮಧ್ಯಾಹ್ನ ಲಂಚ್ಗೆ ಬೀಟ್ರೋಟ್ ಸೂಪು ಮತ್ತು ಬೀಟ್ರೋಟ್ ಪಲ್ಯ ಮಾಡ್ಕೊಂಡಿದ್ದೆ. ನನಗೆ ಹಸಿದ್ದೆಲ್ಲ ಗ್ರೈಂಡ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಾಗಲ್ಲ, ನನಗೆ ಇಷ್ಟನೂ ಆಗಲ್ಲ, ವಾಕರಿಕೆ ಬಂದಂಗೆ ಆಗುತ್ತೆ. ಅದಕ್ಕೆ ಬೀಟ್ರೋಟ್ ಸೂಪ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದನ್ನೇನು ಜಾಸ್ತಿ ಬೇಯಿಸ್ಬಾರ್ದು, ಸ್ವಲ್ಪ ಬೇಯಿಸಿದರೆ ಸಾಕಾಗುತ್ತೆ ಸೂಪ್ ಮಾಡೋದಕ್ಕೆ. ಸ್ವಲ್ಪ ಬೀಟ್ರೋಟ್ ತೆಗ್ದು ಜಾರಿಗೆ ಹಾಕೊಬಿಟ್ಟು ಒಂದು 4ರಿಂದ 3 ಕಾಳು ಮೆಣಸು, ಸ್ವಲ್ಪ ಜೀರಿಗೆ ಹಾಕಿ ರುಬ್ಬಿ, ಬೇಯಿಸಿರೋ ರಸ ಇರುತ್ತಲ್ಲ ಆ ರಸಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಒಂದು 2 ನಿಮಿಷ ಕುದಿಸ್ಬಿಟ್ಟು ಎತ್ತಿಟ್ಕೊಂಡೆ. ಪಲ್ಯ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಇವತ್ತು ಈರುಳ್ಳಿ ಹಾಕಲಿಲ್ಲ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡೆ. ಸ್ವಲ್ಪ ಲೈಟಾಗಿ ಕಾಯಿ ಹಾಕ್ಕಂಡೆ, ಫ್ರೈ ಮಾಡ್ಕೊಂಡೆ. ಮಧ್ಯಾಹ್ನ ಲಂಚ್ಗೆ ಬೀಟ್ರೋಟ್ ಸೂಪು, ಬೀಟ್ರೋಟ್ ಪಲ್ಯ ಮತ್ತು ಮ್ಯಾಂಗೋ ತಗೊಂಡೆ. ಸೂಪ್ನ ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು, ಹೇಗಿದೆಯೇನೋ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಹಸಿದೆಲ್ಲ ತಿನ್ನೋದಕ್ಕಾಗಲ್ಲ, ಜ್ಯೂಸ್ ಕುಡಿಯೋಕ್ಕಾಗಲ್ಲ ಅಂದರೆ ಈ ಥರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಬಿಸಿ ಬಿಸಿ ಇತ್ತು, ಚೆನ್ನಾಗಿತ್ತು, ಕುಡಿದೆ. ಪಲ್ಯ ಮಾತ್ರ ಸೂಪರಾಗಿತ್ತು, ಅದು ಚೆನ್ನಾಗಿತ್ತು. ಲಂಚೆಲ್ಲ ಮುಗಿಸಿ ಇವತ್ತು ಸೋಮವಾರ ವಾರ ಎಲ್ಲ ಮಾಡಬೇಕಾಯ್ತು, ತುಂಬ ಕೆಲಸ ಇತ್ತು. ಅದಕ್ಕೆ ಬೇಗ ಲಂಚ್ ಮುಗಿಸ್ಬಿಟ್ಟು ವಾರ ಎಲ್ಲ ಮುಗ್ಸೋಣ ಅಂತ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದೆ. ಮತ್ತು ನೈಟ್ ಡಿನ್ನರಿಗೆ ಏನಾದರೂ ಮಾಡಬೇಕಲ್ಲ ಅಂತವ ಡಯಟಲ್ಲಿರೋದ್ರಿಂದ ಏನು ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ. ನಾನಿವತ್ತೊಂದು ಸ್ವಲ್ಪ ದೋಸೆ ಮಾಡ್ಕೊಳ್ಳೋಣ ಅನ್ಕಂಡೆ. ಗೋಧಿ ಹಿಟ್ಟು ಮತ್ತು ನಾನು ಕಡಲೆ ಹಿಟ್ಟು ಅಂದ್ಕೊಂಡು ಮೈದಾ ಹಾಕೊಂಬಿಟ್ಟಿದ್ದೀನಿ. ಆಮೇಲೆ ನೋಡ್ತಾಯಿದ್ದೀನಿ ಅದು ಮೈದಾ, ಚೆನ್ನಾಗಲ್ವೇನೋ ಅಂದ್ಕೊಂಡಿದ್ದೆ. ಆಮೇಲೆ ರವೆ ಹಾಕೊಂಡೆ ಸ್ವಲ್ಪ. ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ನಾನು ಚೆನ್ನಾಗಲ್ಲ ಅಂದ್ಕೊಂಡಿದ್ದೆ, ಮೈದಾ ಹಾಕೊಂಬಿಟ್ಟಿದ್ದೀನಿ, ಚೆನ್ನಾಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಇಲ್ಲ, ತುಂಬ ಚೆನ್ನಾಗಿತ್ತು. ನಾನು ಕಲಿಸ್ಬೇಕಾದ್ರೆ ನನ್ನ ಮಗನ ಕೇಳಿದೆ, ಮನೇಲಿದ್ದ, ನಿಂಗೂ ಮಾಡಿಕೊಡೋನೇನಮ್ಮ, ನೀನು ತಿಂತೀಯೇನಮ್ಮ ಅಂತ. ನನಗೆ ಮಾಡ್ಕೋಬೇಕಾದ್ರೆ ಅವನಿಗೂ ಕೇಳ್ತೀನಿ, ನೀನು ಏನಾರ ತಿಂತೀಯೇನಮ್ಮ, ಮಾಡಿಕೊಡ್ಲಾ ಅಂತ. ಸುಮ್ಮನೆ ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಫಸ್ಟೇ ಕೇಳ್ಕೊಬಿಡ್ತೀನಿ ಅವನ್ನ. ಒಂದೊಂದು ದಿನ ಅವ್ನು ತಿಂತೀನಿ ಅಂತಾನೆ, ಒಂದೊಂದು ದಿನ ತಿನ್ನಲ್ಲ ಅಂತಾನೆ. ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾನೆ ಅಂತ ನಾನು ಕೇಳಿಬಿಡ್ತೆ ಫಸ್ಟೇ. ದೋಸೆ ಎರಡು ಮಾಡ್ಕೊಂಡೆ ಇವತ್ತು. ನಾನು ತಿಂತಾ ಕೂತಿದ್ದೆ. ನಾನು ಏನೇ ಮಾಡ್ಕೊಂಡ್ರು ಫಸ್ಟ್ ಬಂದ್ಬಿಟ್ಟು ಟೇಸ್ಟ್ ನೋಡ್ತಾನೆ, ಹೇಗಿದೆ ಏನು ಅಂತ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ನನಗೆ ಕೊಡು ಅಂತ ಬರ್ತಾನೆ. ಚೆನ್ನಾಗಿದ್ದರೆ ಮಾತ್ರ ಬರ್ತಾನೆ. ಆಮೇಲೆ ಏನು ಮಾಡ್ತೀಯ ಪಲ್ಯ, ಪಲ್ಯ ಏನು ಮಾಡ್ತೀಯ ಅಂತ ಕೇಳ್ದೆ. ಕಾಯಿ ಚಟ್ನಿ ಅಂತ ಹೇಳಿದ್ದೆ, ಬೇಡ ಅಂದಿದ್ದ. ಒಂದು ತುತ್ತು ಕೊಡಮ್ಮ ನೋಡ್ತೀನಿ ಅಂತ ಹೇಳ್ದ. ಕೊಟ್ಟೆ, ಚೆನ್ನಾಗೈತೆ ಅಂತ ಹೇಳ್ದ. ಇನ್ನೊಂದು ತುತ್ತು ಕೊಡಮ್ಮ ಅಂತ ಹೇಳ್ಬಿಟ್ಟು ಪಾಪ ಅವನು ತಿಂದ. ಹೊಟ್ಟೆ ಹಸ್ವಿತ್ತೇನೋ, ಸ್ಕೂಲಿಂದ ಬಂದು ಏನೂ ತಿಂದಿರಲಿಲ್ಲ. ಅದಕ್ಕೆ ಕೇಳಿದೆ ಏನಾರು ಮಾಡ್ಕೊಡೋಣೇನಪ್ಪ ಅಂತವ. ಆದರೂ ಬೇಡ ಅಂದ. ನಾವು ಮಕ್ಕಳು ಎಷ್ಟೇ ದೊಡ್ಡವರಾಗಿರಲಿ, ಆ ತಾಯಿಗೆ ಚಿಕ್ಕ ಪಾಪುನೇಯ. ನಾನು ಅವನಿಗೆ ತಿನ್ನಿಸ್ತಾ ಇರ್ತೀನಿ ಆವಾಗವಾಗ. ತಿಂದೆಲ್ಲ ಆಯಿತು. ಇವತ್ತು ಬೇಗ ಕೆಲಸ ಎಲ್ಲ ಮುಗೀತು. 6:45 ಅಷ್ಟರೊಳಗೆ ವಾಕ್ ಹೋಗೋಣ ಅಂತ ವಾಕ್ ಬಂದೆ. ನಾನು ವಾಕ್ ಬಂದರೆ ಸಾಕು, ಅವನು ನನ್ನ ಜೊತೆಲೇ ಮೇಕ್ ಟೆರಸ್ ಮೇಲೆ ಬಂದುಬಿಡ್ತಾನೆ. ಹೋಗೋ ಕೂತ್ಕೊಂಡು ಓದ್ಕೊ ಅಂದ್ರೂ ಕೇಳಲ್ಲ. ಹೇಳ್ದಾಗ ಹೋಗ್ತಾನೆ ಕೆಳಗಡೆ, ಮತ್ತೆ 10 ನಿಮಿಷ ಬಿಟ್ಕೊಂಡು ಬರ್ತಾನೆ. ಮುಗೀತೇನಮ್ಮ ನಿಂದು, ಬಾರಮ್ಮ, ಒಬ್ಬನೇ ಇರಬೇಕು ಬೇಜಾರಾಗುತ್ತೆ ಅಂತವ. ಓದ್ಕತೆ ಇರೋ ಬರ್ತೀನಿ ಅಂದ್ರೂ ಕೇಳಲ್ಲ. ಇವತ್ತು ಬೆಳಗ್ಗೆ ಬೇರೆ ವಾಕ್ ಹೋಗಿಲ್ಲ, ಅದಕ್ಕೆ 6:45ಕ್ಕೆ ಬಂದಿದ್ದೀನಿ. ಇಲ್ಲ 7:30 ತನಕ ಮಾಡ್ತೀನಿ ಹೋಗಪ್ಪ ಅಂತಲೂ ಹೇಳಿದೆ ಅವನಿಗೆ. ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಎಷ್ಟು ಗಂಟೆ ಆಗೋಗ್ಬಿಡ್ತೆ ಅಂತವ. ನಾನು 7:30 ತನಕನೇ ಮಾಡಿಬಿಟ್ಟೆ, ಗೊತ್ತೇ ಆಗಲಿಲ್ಲ ಟೈಮ್ ಹೋಗಿದ್ದು ನನಗೆ. ಕತ್ತಲೆ ಬೇರೆ ಆಗಿತ್ತು, ಮೋಡ ಬೇರೆ ಮುಚ್ಕೊಂಡಿತ್ತು. ಚಂದ್ರ ಬರಲೋ ಬೇಡವೋ ಅಂತ ಇಣಿಕಿ ಇಣಿಕಿ ನೋಡ್ತಾ ಇದ್ದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ಈ ವಿಡಿಯೋ ನೋಡ್ಬಿಟ್ಟು ಸಣ್ಣ ಆಗಬೇಕು ಅಂತ ಇದ್ದೀರೋ ಅವರಿಗೆಲ್ಲ all the best. Bye bye, take care.